ಪೀಟರ್ ಇಂಗ್ಲೆಂಡ್ ಅವ್ರು ಯಾಕೆ ಇಂಗ್ಲೀಷ್ ದೊಡ್ಡದಾಗಿ ಹಾಕೋದು? ಜೂಡಿಯೋ ಅನ್ನೋದು ಪರ್ಫೆಕ್ಟ್ ಆಗಿ ಹಾಕವ್ರೆ, ಕ್ರೋಮಾ ಅನ್ನೋದನ್ನ 50-50 ಹಾಕ್ಬಿಟ್ಟವ್ರೆ. ನವಾಬಿ ನೋಡ್ರಿ ಇಲ್ಲಿ, ನವಾಬಿ ಫುಲ್ ಇಂಗ್ಲೀಷೇ ದೊಡ್ಡದಾಗಿ ಹಾಕ್ಬಿಟ್ಟಿದ್ದಾರೆ. ಹರ್ಕ್ಯುಲಸ್ ಫಿಟ್ನೆಸ್ ಕನ್ನಡ ಇಲ್ಲ. ಹೊಯ್ಸಳ ಫುಡ್ ಕೋರ್ಟು ನೋಡಿ, ಇಂಗ್ಲೀಷ್ ದೊಡ್ಡದಾಗಿ ಮಾಡಿದ್ದಾರೆ. ಇದು ಪರ್ಫೆಕ್ಟ್ ಅಂದ್ರೆ 60-40 ಫಾರ್ಮೇಟ್. ಇವರೆಲ್ಲ ಕನ್ನಡ ಅಭಿಮಾನಿಗಳು. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Sathish kannadiga. ಸೊ ನೋಡಿ ಗುರು, ಇವತ್ತು ತುಮಕೂರಲ್ಲಿ ಇಷ್ಟು ದಿವಸ ಅಬ್ಸರ್ವ್ ಮಾಡಿರೋದೇನಪ್ಪಾ ಅಂದ್ರೆ, ಎಷ್ಟೊಂದ್ ಜನ ಕನ್ನಡನ ಯೂಸೇ ಮಾಡಿಲ್ಲ ಅವ್ರ ಅಂಗಡಿ ಬೋರ್ಡಲ್ಲಿ, ಅಥವಾ ಎಷ್ಟೊಂದ್ ಜನ ಇಂಗ್ಲೀಷನ್ನ ದೊಡ್ಡದಾಗಿ ಹಾಕೊಂಡಿದ್ದಾರೆ, ಎಷ್ಟೊಂದ್ ಜನ 50-50 ಫಾರ್ಮೇಟ್ ಅಲ್ಲಿ ಹಾಕಿದ್ದಾರೆ, ಇನ್ನ ಕೆಲವು ಜನ 60-40 ಫಾರ್ಮೇಟ್ ಕರೆಕ್ಟ್ ಆಗಿ ಹಾಕಿದ್ದಾರೆ. ಅಟ್ಲೀಸ್ಟ್ ಈ ವಿಡಿಯೋ ನೋಡೋದ್ರು ಅವ್ರ ಅಂಗಡಿಯವರು ರೆಡಿ ಸರಿ ಮಾಡಿಸ್ಲಿ ಅದನ್ನ ಅಂತೇಳಿ ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಇವಾಗ ಫಸ್ಟ್ ನಿಮ್ಗೆ ತೋರಿಸ್ತೀನಿ, BH ರೋಡಲ್ಲಿ ಕೆಲವೊಂದು ಸ್ಟೋರ್ಗಳನ್ನ ತೋರಿಸ್ತೀನಿ ಇಂಗ್ಲೀಷ್ ದೊಡ್ಡದಾಗಿ ಹಾಕಿರೋರ್ದು. ಬನ್ನಿ ಫಸ್ಟ್ ನೋಡೋಣ. ತುಮಕೂರು ಯೂನಿವರ್ಸಿಟಿ ನೋಡಿ, 50-50 ಫಾರ್ಮೇಟಲ್ಲಿ ಹಾಕಿದ್ದಾರೆ ತುಮಕೂರು ಯೂನಿವರ್ಸಿಟಿ ಅಂತ ಹೇಳಿ. ಅದು ಕರೆಕ್ಟಾ ಇಲ್ವಾ ನನಗೂ ಗೊತ್ತಿಲ್ಲ, ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇಲ್ಲಿ ಅಷ್ಟೇ ಕನ್ನಡ ಚಿಕ್ಕದಾಗಿದೆ, ಇಂಗ್ಲೀಷೇ ದೊಡ್ಡದಾಗಿದೆ ಆಗುತ್ತೆ. ಶಿವ ಕನ್ವೆನ್ಷನ್ ಹಾಲ್ 50-50 ಫಾರ್ಮೇಟೇ ಇದೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕು ಪಕ್ಕಾ ಮಾಡಿದ್ದಾರೆ 60-40 ಸ್ಪ್ಲಿಟ್ಟು. ಅನ್ಲಿಮಿಟೆಡ್ ಅವ್ರು ನೋಡ್ರಿ, ಅವರೇ ಎಷ್ಟು ಕ್ಲೀನಾಗಿ ಹಾಕ್ಸವ್ರೆ. ಇಂದಿರಾ IVF 50-50. Nawabi, ಓ ನವಾಬಿ ನೋಡ್ರಿ ಇಲ್ಲಿ, ನವಾಬಿ ಫುಲ್ ಇಂಗ್ಲೀಷೇ ದೊಡ್ಡದಾಗಿ ಹಾಕ್ಬಿಟ್ಟಿದ್ದಾರೆ. ನೆಕ್ಸ್ಟು ನೋಡ್ತಾ ಇರಿ ಎಲ್ಲ ಇದು ಸ್ಟೋರ್ಗಳದ್ದು ಹೆಸರು ಹೇಳೋದಕ್ಕೆ ಆಗಲ್ಲ, ಯಾಕೆಂದ್ರೆ ಹೋಗ್ತಾ ಇರುತ್ತೆ ಹಂಗೆ. ಕಾಫಿ ಡೇನವರು ನೋಡಿ ಅವರೇ ತೆಗೆದು ಹಾಕ್ಬಿಟ್ಟಿದ್ದಾರೆ ಕನ್ನಡ ಬೋರ್ಡು. ಹೊಯ್ಸಳ ಫುಡ್ ಕೋರ್ಟು ನೋಡಿ ಇಂಗ್ಲೀಷ್ ದೊಡ್ಡದಾಗಿ ಮಾಡಿದ್ದಾರೆ. ಎಸೆನ್ಸ್ ಅವರು 50-50 ಮಾಡಿದ್ದಾರೆ. ಪಾರ್ಕ್ ಅವೆನ್ಯೂ 60-40, ಶರೀಫ್ ಬಾಯ್ 60-40, ಪರವಾಗಿಲ್ಲ. ಅಯ್ಯ ಕರೆಕ್ಟಾಗೈತು. ವೈಶಾಲಿ ಓಕೆ, ವೈಶಾಲಿ ಅವರು ಕರೆಕ್ಟಾಗಿ ಹಾಕಿದ್ದಾರೆ. ಎಲ್ಲ ಇವ್ರು ನೋಡಿ ಕನ್ನಡದಲ್ಲೇ ಹಾಕ್ಬಿಟ್ಟಿದ್ದಾರೆ, ಇವರೆಲ್ಲ ಕನ್ನಡ ಅಭಿಮಾನಿಗಳು. ಸೊ ನೋಡಿ ಜಮುನಾ ಕ್ಲೋಸ್ ಮಾಡಿದ್ದಾರೆ ಅಂತ ಹೇಳಿದ್ರು, ಬಟ್ ಆದ್ರೂನು ಜಮುನಾ ಕನ್ನಡದ ಬೋರ್ಡೇ ಇಲ್ಲ. Akash okay, no problem. Reliance digital ನೋಡಿ ದೊಡ್ಡದಾಗಿ ಹಾಕಿದ್ದಾರೆ ಕನ್ನಡದಲ್ಲಿ. VK fruits ನೋಡಿ, ಇವ್ರು ಇಂಗ್ಲೀಷೇ ಹಾಕಿಲ್ಲ, ಕನ್ನಡ ಅಭಿಮಾನಿಗಳು. ಇಲ್ಲಿ ಎಷ್ಟೊಂದಿದಾವೆ ಗುರು, ಯಾವ ಅಂತ ಹೇಳೋಣ, ಎಲ್ಲ ಕನ್ನಡ ಬೋರ್ಡೇ ಇಲ್ಲ ಕೆಲವೊಂದ್ರಲ್ಲಿ. Okay, no problem. Unilet 50-50, spin salon 50-50.
ಸಂಗೀತ ನೋಡ್ರಪ್ಪ, ಸಂಗೀತ ಮೊಬೈಲ್ದು ಅಷ್ಟೇನೆ 50-50 ಫಾರ್ಮೇಟಲ್ಲೇ ಇದೆ, 60-40 ಏನಿಲ್ಲ. ಇಲ್ಲಿಗೆ ಬಂದ್ವಿ ನಮ್ಮ ತುಮಕೂರಿನ ಬಟವಾಡಿ. ಡಾಮಿನೋಸ್ 50-50 ಫಾರ್ಮೇಟ್ ಹಾಕಿದ್ದಾರೆ. ಕರ್ನಾಟಕ ಬ್ಯಾಂಕು ನೋಡಿ, ಅವ್ರು ಕರೆಕ್ಟಾಗಿ ಮಾಡಲೇಬೇಕು, ಇಲ್ಲಾಂದ್ರೆ ಎಲ್ಲ ಹೊಡಿತಾರೆ ಆಮೇಲೆ ಇಟ್ಕೊಂಡು. ವಿಶಾಲ್ ಓಕೆ, ಅವರು ಕನ್ನಡನೇ ದೊಡ್ಡದಾಗಿ ಹಾಕ್ಬಿಟ್ಟಿದ್ದಾರೆ, ಅವ್ರು ಮಾತಾಡಂಗೆ ಇಲ್ಲ. ನೆಕ್ಸ್ಟ್ ಬಂದು ಗಿರಿಯಾಸ್ ಇದೆ, ಗಿರಿಯಾಸ್ 50-50. ನಯನಧಾಮ ನೋಡಿ, ಇಂಗ್ಲೀಷೇ ದೊಡ್ಡದಾಗಿದೆ. ನೆಕ್ಸ್ಟು ಕೆಲವೊಂದು ಕಾಣಿಸಲ್ಲ ಹೇಳೋದಕ್ಕೆ. ಸಿದ್ಧಗಂಗಾ ತಾಂತ್ರಿಕ ಮಹಾವಿದ್ಯಾಲಯ ಇಂಗ್ಲೀಷೇ ದೊಡ್ಡದಾಗಿದೆ. ಅದು ಬಿಟ್ಟರೆ ಕೆನರಾ ಬ್ಯಾಂಕು 50-50. ಇನ್ನು ಲಾಡ್ಜ್ ಅಂತ ಇದೆ, ಅದು 50-50 ಇದೆ. ಅದು ಬಿಟ್ಟರೆ ಇಂಡಿಯಾ ಸ್ವೀಟ್ ಹೌಸು ನೋಡಿ, ಇದು ಪರ್ಫೆಕ್ಟ್ ಆಗಿದೆ. ಯಪ್ಪ, ಜನ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಇದು ಪರ್ಫೆಕ್ಟ್ ಆಗಿದೆ. ಗೋಕುಲಂ 50-50 ಫಾರ್ಮೇಟ್ ಇದೆ. ದೊನ್ನೆ ಬಿರಿಯಾನಿ ಮನೆ ನೋಡಿ, ಇಂಗ್ಲೀಷೇ ದೊಡ್ಡದಾಗಿದೆ. ಓಲಾ 50-50. ಹರ್ಷಾಸ್ ಅದು 50-50. The meridian ಅದು 50-50 ನೋಡಿ. ಸೈಕೋ ಮಜಾಲಿ ಫುಲ್ಲು. CNV chambers ಇಂಗ್ಲೀಷೇ ದೊಡ್ಡದು. ಸ್ಪೆಕ್ಸ್ ಮೇಕರ್ಸ್ ಪರ್ಫೆಕ್ಟ್ ಆಗಿ ಹಾಕ್ಸಿದ್ದಾರೆ. ಮಹಾಲಕ್ಷ್ಮಿ ಕಂಪ್ಯೂಟರ್ಸ್ ಕೂಡ ಓಕೆ, ನೋ ಪ್ರಾಬ್ಲಮ್. ವಿಜಯಾನಂದ್ ಅವರು ಪರ್ಫೆಕ್ಟ್. ಹೋಟೆಲ್ ವಿಘ್ನೇಶ್ವರ ಕಂಫರ್ಟ್ಸ್ ಚಿಕ್ಕದಾಯ್ತು ನೋಡಿ. ಇದು ಬಾಟಲ್ ಇಂಗ್ಲೀಷೇ ದೊಡ್ಡದು. Gajanana okay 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 okay. Adishwar, Van Heusen, Peter England. ನನ್ಗೊಂದೇ ಅರ್ಥ ಆಗ್ತಿಲ್ಲ, ಪೀಟರ್ ಇಂಗ್ಲೆಂಡ್ ಅವ್ರು ಯಾಕೆ ಇಂಗ್ಲೀಷ್ ದೊಡ್ಡದಾಗ ಹಾಕೋದು? ಹಾ, ವ್ಯಾನ್ ಹುಸೇನ್ ಅವ್ನು ಪರ್ಫೆಕ್ಟ್ ಆಗಿ ಹಾಕಿದ್ದಾನೆ. ಸಲಾಗರ ಟೀ ಡೇ ಇದ್ಯಾವ್ದು? ಸ್ಟೈಲ್ ಫಾರ್ you. ಓಹೋ ಹೋ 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 ಹೋ. ಇಲ್ಲಿ ಆಕ್ಚುಲಿ ನೋಡ್ಬೇಕಾಗಿರೋದು, ಇಲ್ಲಿ ಯಾವ್ದೋ ಒಂದು ಹಿಂಗ್ ಕನ್ನಡನೇ ಇಲ್ಲ. ಸಾಫ್ಟೆಕ್ ಕಂಪ್ಯೂಟರ್ಸ್ ಕನ್ನಡ ಇಲ್ವೇ ಇಲ್ಲ. ಇದು ಅಷ್ಟೇ, ಹರ್ಕ್ಯುಲಸ್ ಫಿಟ್ನೆಸ್ ಕನ್ನಡ ಇಲ್ಲ.
ಆಲ್ಮೋಸ್ಟ್ ಎಲ್ಲ ಕೆಲವೊಂದೆಲ್ಲ ಕರೆಕ್ಟಾಗಿದೆ. Okay, no problem. ಮತ್ತೆ ಸಿದ್ಧಗಂಗಾ ವೈದ್ಯಕೀಯ ಮಹಾವಿದ್ಯಾಲಯ ಸಂಶೋಧನಾ ಸಂಸ್ಥೆ, ಇಂಗ್ಲಿಷು ಸ್ವಲ್ಪ ದೊಡ್ಡದಾಗೆ ಕಾಣಿಸ್ತಾ ಇದೆ. ಸಿದ್ಧಗಂಗಾ ಆಸ್ಪತ್ರೆ ಅನ್ನೋದು ಕನ್ನಡದಾಗ ದೊಡ್ಡದಾಗಿ ಹಾಕ್ಬಿಟ್ಟವ್ರೆ ನೋಡ್ರಪ್ಪ. ಇದು ಪರ್ಫೆಕ್ಟ್ ಅಂದ್ರೆ 60-40 ಫಾರ್ಮೇಟ್. ಅಲ್ಲ, ಹೆಸರೇನೋ ಸಿದ್ಧಗಂಗಾ ಅಂತ ಇರುತ್ತೆ, ಕೆಲವೊಬ್ರು ಕರೆಕ್ಟಾಗಿ ಹಾಕ್ಸವ್ರೆ, ಕೆಲವೊಬ್ರು ಕರೆಕ್ಟಾಗಿ ಹಾಕ್ಸಿಲ್ಲ. ನೋಡಿ, ಸಿದ್ಧಗಂಗಾ ಆಸ್ಪತ್ರೆ ಅಷ್ಟು ಕ್ಲೀನಾಗಿ ಹಾಕ್ಸಿ, ಸಿದ್ಧಗಂಗಾ ಡಯಾಗ್ನೋಸ್ಟಿಕ್ ಸೆಂಟರ್ ಮಾತ್ರ ಯಾಕೆ ಇಂಗ್ಲೀಷ್ ದೊಡ್ಡದು?
ನೋಡಿ, ಸಿದ್ಧಗಂಗಾ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್.
ಇಂಗ್ಲೀಷೇ ಇಲ್ಲ, ಕನ್ನಡನೇ ಇಲ್ಲ.
ತನಿಷ್ಕೋ.
ತನಿಷ್ಕ್ ನೋಡಪ್ಪ, ತನಿಷ್ಕ್ ಅವರು 50-50 ಹಾಕಿದಾರೆ ಅನ್ಸುತ್ತೆ. Okay, no problem.
ರೋಡಲ್ಲೇ ನಿಂತ್ಕೊಂತಾರೆ.
ಯಾಕಣ್ಣ ಏನಾಯ್ತಣ್ಣ? ಆಂಪೇಯರ್ ನೋಡಪ್ಪ, ಇಂಗ್ಲೀಷೇ ದೊಡ್ಡದು ಆಂಪಿಯರ್. ಪ್ರಕೃತಿ ಪರವಾಗಿಲ್ಲ. LG, ಓಹೋ 50-50. ರೆಸ್ಟೋಲೆಕ್ಸ್ 50-50. ಜುಡಿಯೋ ಕ್ರೋಮಾ, ಜುಡಿಯೋ ಅನ್ನೋದು ಪರ್ಫೆಕ್ಟ್ ಆಗಿ ಹಾಕವ್ರೆ, ಕ್ರೋಮಾ ಅನ್ನೋದನ್ನ 50-50 ಹಾಕ್ಬಿಟ್ಟವ್ರೆ. ಇದ್ಯಾಕೆ ಹಿಂಗೆ? ಐಬಾಕೋ 50-50. Imagine perfect, pi perfect, Bata ಅವರು ಪರ್ಫೆಕ್ಟ್. ನಮ್ಮ ತುಮಕೂರಿನ ಸ್ಮಾರ್ಟ್ ಸಿಟಿ ಅವರು ಯಾವ ತರ ಬಸ್ ಸ್ಟ್ಯಾಂಡಿಗೆ ಬೋರ್ಡ್ ಹಾಕ್ಸಿದಾರೆ ನೋಡೋಣ. 50-50 ಫಾರ್ಮೇಟ್. ಪ್ರಥಮ ದರ್ಜೆ ಕಾಲೇಜು ಇದು. ಕನ್ನಡ ಅಂದ್ರೆ ಇಂಗ್ಲಿಷ್ ಇಲ್ವೇ ಇಲ್ಲ. ರಾ ಫಿಟ್ನೆಸ್ ನೋಡಿ ಗುರು ಹೆಂಗೈತೆ ರಾ ಫಿಟ್ನೆಸ್, ಇಂಗ್ಲಿಷೇ ದೊಡ್ಡದು. Malabar okay, no problem.
ಇಲ್ಲ ಪಾಪ, ಕೆಳಗೆ ಹಾಕ್ಬೇಕು.
Digital ಅವರೇ ಪರವಾಗಿಲ್ಲ, ಪರ್ಫೆಕ್ಟ್ ಆಗಿ ಹಾಕಿದ್ದಾರೆ. ಇವಾಗ ಸಂತಿಲ್ ಕುಮಾರ್ ಅವ್ರ ಇಂಗ್ಲಿಷ್ ಹಾಕೇ ಇಲ್ಲ ಅನ್ಸುತ್ತೆ.
ಅಯ್ಯ, ಹಾಕೋರೆ.
ಎಲ್ಲಿ ಮೇಲ್ಗಡೆ ನೋಡಲ್ಲ ಎಷ್ಟು ದೊಡ್ಡದಾಗೈತೆ ಇಂಗ್ಲೀಷು.
ಇನ್ನು ಕೆಳಗೆ ಹಾಕಿಲ್ಲ. ಹಾ, ಓಕೆ, ಒಳ್ಳೇದು, ಒಳ್ಳೇದಾಗ್ಲಿ ಅವ್ರಿಗೆ.
Raymond 50-50. Land mark hotel 50-50. ಸಂಗೀತದ ಅಂತ ಕೇಳಲೇ ಬೇಡ, ಪರ್ಫೆಕ್ಟ್. ಇಲ್ಲಿ ಕರೆಕ್ಟಾಗಿ ಹಾಕೋರೆ, ಬೇರೆ ಕಡೆ ಹೆಂಗೆ ಹಾಕೋರೆ ಗೊತ್ತಿಲ್ಲ. ಸೊ ಫೈನಲಿ ನಮ್ಮ ಕನ್ನಡಿಗ ಕ್ಲಾಸ್ ಒಂದು ನೋಡ್ಬಿಡೋಣ ಬನ್ನಿ. 50-50 ಇದೆಯಾ, 60-50 ಇದೆಯಾ, ಅಥವಾ ಇಂಗ್ಲೀಷ್ ಕನ್ನಡನೇ ಇಲ್ವಾ? ಕನ್ನಡಿಗ ಎಲ್ಲೈತೆ ಇಂಗ್ಲೀಷು? ಇವ್ರೇನ್ ಗುರು ನಮ್ಮ ಅಂಗಡಿ ಮುಂದೆನೆ ಅವ್ರೆ, ಕನ್ನಡ ದೊಡ್ಡದಾಗ ಚಿಕ್ಕದಾಗ ಹಾಕ್ಸ್ಬಿಟ್ಟವ್ರೆ. ಕನ್ನಡಿಗ ಕ್ಲಾಸ್ ಝೋನ್, ನಮಗೆ ಇಂಗ್ಲೀಷ್ ಬೇಡವೇ ಬೇಡ, ಕನ್ನಡಿಗ ಅನ್ನೋದು ಕನ್ನಡಿಗದಲ್ಲಿ ಇರಲಿ, ಕನ್ನಡದಲ್ಲಿ. ನೋಡಿ ಗುರು, ಇವತ್ತು ನಾವು ಫಸ್ಟ್ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ.
ನೋಡಿ, ಇವಾಗ ನಾವು MG ರೋಡ್ಗೆ ಎಂಟ್ರಿ ಆಗ್ತಾ ಇದೀವಿ. MG ರೋಡಲ್ಲಿ ಕನ್ನಡ ಬೋಲ್ಡಿಂಗ್ಸ್ ಯಾವ ತರ ಇದೆ ನೋಡೋಣ ಬನ್ನಿ. ನೋಡ್ತಾ ಇರ್ಬೋದು, NS mobiles ಅಂತ ಇದೆ. NS mobiles ಯಾವ ತರ ಇದೆ ನೋಡಿ. ಲೆಫ್ಟ್ ಅಲ್ಲಿ ನೂತನ್, ಸೊ ನೂತನ್ ಫ್ಯಾಷನ್ ಅವರು ನೋಡಿ ಎಷ್ಟು ದೊಡ್ಡದಾಗಿ ಹಾಕಿದ್ದಾರೆ. ಓಕೆ, it's okay, ನಡೆಯುತ್ತೆ. ಮತ್ತೆ ಲುಕ್ಕಿನ್, ಓಕೆ ನೋಡಿ, ಲುಕ್ಕಿನ್ ಅವರು ಕನ್ನಡ ಪಕ್ಕಾ ಅಭಿಮಾನಿಯಾಗಿದ್ದಾರೆ. ಬ್ರಾಹ್ಮಿ ಡೆಂಟಲ್ ಕೇರ್, ಇದು 50-50 ಫಾರ್ಮೆಟಲ್ಲಿ ಇದೆ. ಇದು ಹಾಕ್ಬೋದಾ ಇಲ್ವೋ ನೀವೇ ಹೇಳಿ. ನೋಡಿ ಒಂದೊಂದೇ ಯಾವ ಥರ ಹಾಕಿದ್ದಾರೆ. ಮತ್ತೆ ನೋಡಿ ಒಬ್ಬೊಬ್ರು ಕರೆಕ್ಟಾಗಿ ಹಾಕಿದ್ದಾರೆ. ನೋಡಿ ಇವರು ಇಂಗ್ಲೀಷ್ ಎಷ್ಟು ದೊಡ್ಡದಾಗೈತೆ, ಅಯ್ಯೋ ದೇವ್ರೆ. ನೋಡಿ ಹ್ಯಾಪಿ ಫ್ಯಾಷನ್, ಇವರು ಓಕೆ, ಇವರು ಓಕೆ, ಇವರು ಓಕೆ, ಇವರು ಓಕೆ. ಶಾಪಿನ್ ಅವರು ಕೂಡ ಕನ್ನಡದ ಪಟ್ಟ ಅಭಿಮಾನಿಯಾಗಿದ್ದಾರೆ. ಕೆಲವೊಬ್ಬರಿಗೆ ಅದು ಗೊತ್ತೋ ಗೊತ್ತಿಲ್ವಾ ಗುರು, ನನ್ಗಂತೂ ಗೊತ್ತಿಲ್ಲ. ಎಷ್ಟೊಂದ್ ಜನ ಕನ್ನಡನೇ ಚಿಕ್ಕದ್ ಮಾಡಿ ಇಂಗ್ಲೀಷೇ ದೊಡ್ಡದ್ ಮಾಡೋರು. ಇವ್ರು ನೋಡಿ ಸುರಭಿ ಕಂಗನ್ ಅಂತ ಕನ್ನಡ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಗುರು, ಖುಷಿ ಆಗುತ್ತೆ ಅವೆಲ್ಲ ನೋಡಿದಾಗ. ಪ್ರೆಸ್ಟೀಜ್ ಅವರು ಕೂಡ 50-50 ಫಾರ್ಮೇಟ್ ಹಾಕ್ಬಿಟ್ಟಿದ್ದಾರೆ. ಮತ್ತೆ ನೋಡಿ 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 ಟೈಟಾನ್ ಮತ್ತೆ ಫಾಸ್ಟ್ಯಾಗ್, ಈ ಕನ್ನಡ ಬೋಲ್ಡೇ ಇಲ್ಲ. Hi bro, good morning. ನೋಡಿ ನೆಕ್ಸ್ಟ್ ಇವರು ಹೈಯರ್, ಇವರು ಪರವಾಗಿಲ್ಲ ದೊಡ್ಡದಾಗಿ ಹಾಕಿದ್ದಾರೆ. ಮತ್ತೆ ಶ್ರೀಕೃಷ್ಣ ಸೆಂಟ್ರಲ್ ಇವರು ಕೂಡ 50-50 ಫಾರ್ಮೇಟ್ ಹಾಕಿದ್ದಾರೆ. ಆಲ್ಮೋಸ್ಟ್ 50-50 ಫಾರ್ಮೇಟ್ ಕಾಣಿಸ್ತಿದಾವೆ. 60-40 ನೋಡಿ, ಕುಶಾಲ್ ಅವರು 60-40 ಹಾಕಿದ್ದಾರೆ. ಕರ್ನಾಟಕ ಫ್ಯಾಷನ್ ಸೇಲ್, ಇದು ಅಪ್ಪ ಕನ್ನಡ ಅಂದ್ರೆ ಇಂಗ್ಲಿಷ್ ಇಲ್ವೇ ಇಲ್ಲ. <laughs> ನೆಕ್ಸ್ಟ್ ನೋಡಿ ಪ್ರವೇಶ್, ನೋಡಿ ಕನ್ನಡ ಚಿಕ್ಕದು ಇಂಗ್ಲಿಷ್ ದೊಡ್ಡದು. ನ್ಯೂ ಮಧುರಾ ಬೇಕ್ರಿ ನೋಡಿ 50-50 format. SM fashion okay, no problem.
ವರ್ಣ ಹಾಕೇ ಇಲ್ಲ ಅವನು.
KK sports ಇವರು ಓಕೆ, 50-50 ಫಾರ್ಮೇಟೇ ಹಾಕಿದ್ದಾರೆ. ನಾವೆಲ್ಟಿ ಟೆಕ್ಸ್ಟೈಲ್ಸ್ ಇವ್ರು ನೋಡಿ 60-40 ಪರ್ಫೆಕ್ಟಾಗಿ ಹಾಕಿದ್ದಾರೆ. ಹಿಂಗೆ ಸೈಡ್ ನೋಡಿ. ಇವ್ರು ನೋಡಿ ಇಂಗ್ಲೀಷೇ ದೊಡ್ಡದು. ಅಬ್ಬಾ ಅಬ್ಬಾ ಅಬ್ಬಾ, ಇಲ್ಲಿ ನೋಡಿ, ಇಲ್ಲಿ ಇಂಗ್ಲೀಷೇ ದೊಡ್ಡದು. ಅದ್ ಬಿಟ್ರೆ 50-50 ಅಲ್ಲ, 50-50 ಹಾಕಿದ್ರೆ ಒಂದ್ ರೇಂಜಿಗೆ ಹೋಗ್ಲಿ ಬಿಡಪ್ಪ ಅನ್ಬೋದು. ಕೆಲವೊಬ್ರಂತೂ ಗುರು ನೋಡ್ಬಿಟ್ರೆ ಎಷ್ಟು ಕೋಪ ಬರುತ್ತೆ ಗೊತ್ತಾ. ನೋಡಿ ಇವರು ಜರ 50-50 ಫಾರ್ಮೇಟೇ ಜಾಸ್ತಿ ಇದಾವೆ. ಅದ್ ಬಿಟ್ರೆ ಇಂಗ್ಲೀಷು ಇರೋದೇ ಇಲ್ಲ ಒಂದೊಂದು ಅಂಗಡಿಲಿ. ಫುಲ್ ಕನ್ನಡ, ಸಾರಿ ಫುಲ್ ಕನ್ನಡ ಇರುತ್ತೆ.
ನೋಡಿ, ಕೃಷ್ಣ ಮಿಡ್ ಪಾಯಿಂಟ್ ಅಂತೆ, ಇಂಗ್ಲಿಷ್ನೇ ದೊಡ್ಡದಾಗಿ ಮಾಡಿದ್ದಾರೆ.
ಇವೆಲ್ಲ ಒಂದ್ಸರಿ ತಮಿಳ್ನಾಡಿಗೆ ಹೋಗಿ ನೋಡ್ಬೇಕು.
ಹಾ, ನೋಡಿ, 50-50 ಫಾರ್ಮ್ಯಾಟ್. ಮತ್ತೆ ಇವ್ರು ನೋಡಿ, ಅರಾಸ್ ಅಂತೇಳಿ ಇಂಗ್ಲೀಷೇ ದೊಡ್ಡದಾಗಿ ಹಾಕ್ಬಿಟ್ಟಿದ್ದಾರೆ. ನೋಡಿ, ಇವರು SRS Jewellers, okay, no problem. ನೋಡಿ, ಎಲ್ಲ 50-50 ಫಾರ್ಮ್ಯಾಟ್. ಇವ್ರು ನೋಡಿ, ಅರುಣ್ ಜ್ಯುವೆಲರ್ಸ್, ಓಕೆ, ಪರ್ಫೆಕ್ಟ್.